Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ದಿವಸ ಶುಭ ದಿನ ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಅಣ್ಣನ ಸಮಾನದಂಥ ಸಿ ಎಮ್ ಆರ್ ಶ್ರೀನಾಥನವರು ನಮ್ಮ ಮನೆಗೆ ಆಗಮಿಸಿದರು. ಅವ್ರ ಜೊತೆಯಲ್ಲಿ ಅವ್ರ ತಂಡ ಎಲ್ಲರೂ ಬಂದಿದ್ದಾರೆ. ಬಹಳ ಸಂತೋಷ ಆಯಿತು ನಮಗೆ. ಯಾಕಂದರೆ ಅವರು ಒಂದು ಸಮಾಜ ಸೇವೆಯಲ್ಲಿ ನಮಗೆ ಬೇ ಬೇಕಂದ್ರೆ ಸಿಕ್ಕೋದನ್ನು ಯಾವುದೋ ಒಂದು ಊರಲ್ಲಿ ಯಾವುದೋ ಒಂದು ಸೇವೆ ಮಾಡ್ತಾ ಇರ್ತಾರೆ. ಅಂಥ ಟೈಮಲ್ಲಿ ಎಷ್ಟೇ ಕೆಲಸಗಳಿದ್ರು ಎಷ್ಟೇ ಕಾರ್ಯಗಳಿದ್ರು ಇವತ್ತು ನಾನು MULBAGAL Rotary central Rotary central ಅಧ್ಯಕ್ಷರಾಗಿ ಪದಗ್ರಹಣ ಮಾಡಿದಾಗ ಅಣ್ಣವರು ಡೆಲ್ಲಿಲಿದ್ದರು. ಅವಕ್ಕೆ ಬರೋಕ್ಕೆ ಟೈಮ್ ಅಡ್ಜಸ್ಟ್ ಆಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಬಂದು ಅವರು ನಮಗೆ ಒಂದು ಚಿಕ್ಕದಾಗಿ ರೋಟರಿ ಅಧ್ಯಕ್ಷರಾಗಿದ್ದೆ ಅಂತ ಚೆನ್ನಾಗಿ ಕೆಲಸಗಳು ಮಾಡಬೇಕು, ಒಳ್ಳೆಯ ಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು. ರೋಟರಿಯಿಂದ ಏನು ಬರುತ್ತೋ ಅದೆಲ್ಲ ಸೆಂಟ್ರಲಿಂದ ಎಲ್ಲಿಂದನೂ ಬರಲಿ, ಅದನ್ನು ನಾವು ತ ಜನರಿಗೆ ತಲುಪಬೇಕು ಅಂತೇಳಿ ನಮಗೆ ಒಂದು ಉದಾಹರಣೆ ಕೊಟ್ಟರು. ಅದು ಒಳ್ಳೆಯದಾಯಿತು ನಮಗೆ ನಮಗೆ ತಿಳಿಸಿದ್ರು ಈ ಥರ ಮಾಡಿದೆ ಈ ಥರ ಇರುತ್ತೆ ಅಂತ ಒಳ್ಳೆಯದಾಯಿತು. ಅಣ್ಣ ಅವರು ರೋಟರಿ ಅಧ್ಯಕ್ಷರಾಗಿದ್ದರು, ಆವಾಗ ನಾನು ಆಗಿದ್ದೆ. ಅದು ಕೊರೋನಾ ಟೈಮಲ್ಲಿ ಏನೇ ಮಾಡೋಕ್ಕಾಗಲಿಲ್ಲ. ಆದ್ರೂ ಮಾಸ್ಕ್ ಒಂದು ಲಕ್ಷ ಮಾಸ್ಕ್ ಕೊಟ್ಟಿದ್ದೆ ಡಿಸ್ಟ್ರಿಕ್ಗೆ. ಅದು ಕೇಂದ್ರ ಎಲ್ಲ ಆರೋಗ್ಯ ಕೇಂದ್ರಗಳಿಗೆಲ್ಲ ಆಕ್ಸಿಜನ್ ಮಿಷಿನ್ಗಳು ಏನು ಎಲ್ಲ ಅಷ್ಟು ಆದಷ್ಟು ಆವಾಗ ಕೊರೋನಾ ಟೈಮಲ್ಲೇ ಕೊರೋನಾ ಐಟಮ್ ಕೊಡೋದಾಗಿತ್ತು. ಅದೇ ರೀತಿ ಇವತ್ತು ಅಣ್ಣ ಬಂದು ಒಂದು ನಮಗೆ ಒಂದು ಶುಭ ಕೋರಿದ್ದಾರೆ. ಅವ್ರಿಗೆ ನಾವು ಯಾರು ಅವ್ರ ಜ ಜೊತೆಯಲ್ಲಿದ್ದು ಅವರ ಸೇವೆ ಯಾವ ಥರ ಮಾಡ್ತಾರೆ ಅದೇ ನಾವು ಮಾಡಬೇಕು, ಅವ್ರ ಜೊತೆಯಲ್ಲಿ ಇರಬೇಕು ಯಾವಾಗಲೂ ಅಂತೇಳಿ ನಮಗೂ ಒಂದು ಆಸೆ. ಆ ಥರ ನಾವು ನಡ್ಕೊತಾ ಇದ್ದೀವಿ. ಅಣ್ಣ ಅವ್ರು ಬಂದಿದ್ದಕ್ಕೆ ಇವತ್ತು ನಾವು ಎಲ್ಲರೂ ನಮ್ಮ ನಮ್ಮ MULBAGAL ತಾಲೂಕಿನ ಜನರು ಮತ್ತು ನಮ್ಮ ಎಲ್ಲ ನಮ್ಮ ಸದಸ್ಯರು ಎಲ್ಲರೂ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಇವತ್ತು ಅಣ್ಣ ಅವ್ರಿಗೆ ಏನು ಅಂದರೆ ನಮಗೆ ಒಂದಿದು ಇವತ್ತು ಒಂದು ಟೊಮೊಟೊ ಮಾರ್ಕೆಟಲ್ಲಿ ಒಂದು ಬಲ್ಬ್ ಬೇಕಂತ ಹೇಳಿದ್ದೀವಿ. ಟೊಮೊಟೊ ರೇಟ್ ಕಡಿಮೆ ಆದಾಗ ಜ್ಯೂಸ್ದು ಪ್ರಾಬ್ಲಮ್ ಇದೆ. ಆ ಪ್ರಾಬ್ಲಮ್ಗೆ ಅದಕ್ಕೋಸ್ಕರ ನಮ್ಮ ಸಂಸದರಾದ ಮಲ್ಲೇಶ್ ಬಾಬಣ್ಣವರು ಕೂಡ ಹೇಳಿದ್ದೀವಿ. ಅವರು ಕೂಡ ಸಹ ನಾವು ಸೆಷನಲ್ಲಿ ಇದು ಇದರಲ್ಲಿ ಅಧಿವೇಶನದಲ್ಲಿ ಮಾತಾಡಿ ಆದಷ್ಟು ನಮ್ಮ ಡಿಸ್ಟಿಕ್ಗೆ ಮಾಡೋಣ, ರೈತರಿಗೆ ಒಳ್ಳೆಯ ಒಂದು ಅವಕಾಶ ಆಗತ್ತೆ ಅಂತ ಹೇಳಿದ್ರು. ಅದೇ ರೀತಿ ಅಣ್ಣ ಅವರು ಕೂಡ ಕುಮಾರಣ್ಣವರ ಸಚಿವರಾಗಿದ್ದಾರೆ, ಕೈಗಾರಿಕಾ ಸಚಿವರು. ಅವರು ಅವ್ರ ಹತ್ರ ಮಾತಾಡೋಕ್ಕೆ ಅಣ್ಣನೂ ಇದ್ದಾರೆ, ಅದೇ ಸಚಿವರಿದ್ದಾರೆ, ನಮ್ಮ ಎಲ್ಲರೂ ಅದು ಸಂಸದರಿದ್ದಾರೆ, ಶಾಸಕರಿದ್ದಾರೆ, ಸಮೃದ್ಧಿ ಮಂಜಣ್ಣವರು ಶಾಸಕರಿದ್ದಾರೆ. ಎಲ್ಲರೂ ಸಹ ಮಾತಾಡಿ ನಮ್ಮ ರೈತರಿಗೆ ಅದೊಂದು ಮಾಡಿದ್ರೆ ಒಳ್ಳೆಯ ಕೆಲಸ ಆಗುತ್ತೆ. ಯಾಕಂದರೆ ಇವತ್ತು ಐವತ್ತು ರೂಪಾಯಿ ತೆಗೆದ್ರೂ ಅವ್ರ ಖರ್ಚು ಒಂದು ಹೋಗಿ ನಲ್ವತ್ತೈವತ್ತು ರೂಪಾಯಿ ಖರ್ಚಾಗತ್ತೆ. ಅಲ್ಲಿ ಹೋಗೋಷ್ಟೊತ್ತಿಗೆ ನೂರು ರೂಪಾಯಿ ಅಂತಾರೆ. ಅದೇ ನೂರು ನೂರೈವತ್ತು ರೂಪಾಯಿ ಇಲ್ಲೇ ಕೊಡ್ಬೋದು ರೈತರಿಗೆ. ಯಾಕಂದರೆ ಇಲ್ಲೇ ನಮಗೆ ನಮ್ಮ ಡಿಸ್ಟಿಕಲ್ಲಿದ್ದರೆ ಯಾವುದೇ ಒಂದು ಖರ್ಚಾಗಲ್ಲ, ಯಾವುದೇ ಒಂದು ಬಾಡಿಗೆ ಜಾಸ್ತಿ ಆಗಲ್ಲ, ಎಲ್ಲದಕ್ಕೂ ಒಳ್ಳೇದಾಗತ್ತೆ, ರೈತರಿಗೆ ಒಳ್ಳೇದಾಗತ್ತೆ ಅಂತೇಳಿ ನಾವು ಅವತ್ತು ಇದು ಮಾಡಿದ್ದೀವಿ. ಇವತ್ತು ನಮ್ಮ ನಮ್ಮ ಸ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ, ಕೈಗಾರಿಕಾ ಸಚಿವರು. ಅವ್ರ ಹತ್ರ ಮಾತಾಡಿ ಸಿ ಎಮ್ ಆರ್ ಶ್ರೀನಾಥಣ್ಣವರು, ಅದೇ ನಮ್ಮ ಹತ್ರ ನಮ್ಮ ಸಮೃದ್ಧಿ ಎಮ್ ಎಲ್ ಎ ಶಾಸಕರವರು ಸಮೃದ್ಧಿ ಮಂಜಣ್ಣವರು, ನಮ್ಮ ಸಂಸದರಾದ ಮಲ್ಲೇಶ್ ಬಾಬಣ್ಣವರು ಎಲ್ಲರೂ ಹೋಗಿ ಮಾತಾಡಿ ನಮ್ಗೆ ಒಂದು ಡಿಸ್ಟಿಕ್ ಅದನ್ನು ತಗೊಂಬಂದರೆ ರೈತರಿಗೆ ಒಳ್ಳೆ ಆಗುತ್ತೆ, ಯಾವುದಕ್ಕೂ ಒಂದು ಪ್ರಾಬ್ಲಮ್ ಇರೋ ಒಳ್ಳೆಯ ಒಂದು ಆಗುತ್ತೆ ಅಂತೇಳಿ ಇವತ್ತು ಅವ್ರಿಗೆ ಒಂದು ಮನವಿ ಮಾಡ್ತಾ ಇದ್ದೀವಿ. ಈ ಕೆಲಸ ನಾವು ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಸಮ್ ಸಿ ಎಮ್ ಆರ್ ಶ್ರೀನಾಥನವರು ಒಳ್ಳೆಯ ಮಾರ್ಗಸೂಚಿಯಲ್ಲಿ ಹೋಗ್ತಾ ಇರ್ತಾರೆ. ಒಳ್ಳೆಯ ಬಡವರ ಮಕ್ ಬಡವರನ್ನು ಇದು ಮಾಡಾಗಲಿ, ಒಂದು ವಿದ್ಯಾಭ್ಯಾಸ ಸರ್ಕಾರಿ ಶಾಲೆಗಳಾಗಲಿ ಎಲ್ಲದಕ್ಕೂ ಸ್ಪಂದಿಸಿ ಎಲ್ಲದಕ್ಕೆ ಏನೇ ಬೇಕಾದರೆ ಹೋಗಿ ಅವ್ರಿಗೆ ಏನು ಬೇಕಾದ್ರೂ ಕೊಟ್ಟು ಅವ್ರು ಸಹಾಯ ಮಾಡ್ತಾ ಇದ್ದಾರೆ. ಅದೆಲ್ಲ ನಾವೆಲ್ಲ ನೋಡ್ತಾ ಇದ್ದೀವಿ, ಡಿಸ್ಟಿಕ್ಕೆಲ್ಲ ನೋಡ್ತಾ ಇದ್ದೀವಿ, ಸ್ಟೇಟಲ್ಲಿ ನೋಡ್ತಾ ಇದ್ದೀವಿ. ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದೇ ಥರ ಮಾಡಲಿ. ಅವ್ರದ್ದು ಅನ್ನ ಅನ್ನ ಅವ್ರಿಗೆ ಆ ದೇವ MULBAGAL ಆಂಜನೇಯ ಸ್ವಾಮಿ ಕುಡುಮಲ್ಲು ವಿನಾಯಕನು ಯಾವತ್ತೂ ಆಶೀರ್ವಾದ ಇರುತ್ತೆ. ಮುಂದಿನ ದಿನಗಳ ಒಳ್ಳೆಯ ಒಂದು ಅಧಿಕಾರ ವಹಿಸ್ಕೊಂತಾರೆ. ಅವ್ರು ಅದೇ ರೀತಿ ಮಾ ನಡಿ ಮಾಡ್ತಾ ಇರಲಿ. ಮಾಡ್ತಾ ಇರುವಾಗ ದೇವ್ರ ಆಶೀರ್ವಾದ ಅನ್ನ ಅವ್ರಿಗೆ ಇರ್ತಾರೆ, ತಾಲೂಕಿನ ಜನರ ಆಶೀರ್ವಾದ ಇರುತ್ತೆ, ಅವ್ರಿಗೆಲ್ಲ ಒಂದು ದಿವಸ ಒಳ್ಳೇದಾಗತ್ತೆ ಅಂತೇಳಿ ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.